ಮಹದೇಶ್ವರ ಬೆಟ್ಟ ಆನೆಹೊಲ ಗ್ರಾಮದಲ್ಲಿ ನಾಗರ ಹಾವು ಮತ್ತೊಂದು ಹಾವನ್ನು ನುಂಗುತ್ತಿರುವಂಥ ಅಪರೂಪದ ದೃಶ್ಯ. ಬೇರೆ ಹಾವನ್ನು ನಾಗರಹಾವು ಸಂಪೂರ್ಣ ನುಂಗಿರುವಂಥ ದೃಶ್ಯ ನೋಡಿ ಇದು.
ಆವಾಗ ಆಗ್ತಾ ಇಷ್ಟೊತ್ತಿಗೆ.
ನೋಡಲ್ಲಿ.
ಇವಾಗ ಕುಲಸಾಗೈತು.
ಅದು ನುಂಗ್ಬಿಟ್ಟು ಸರನ್ ಬರ್ತದೆ, ಇತ್ತಗ್ ಬರ್ರಿ. ಅದು ಹೋಯ್ತದೆ, ಎತ್ತಾಗ ಹೋಯ್ತದೆ ಅನ್ನೋದು ಗೊತ್ತಿಲ್ಲ, ಹೋಗ್ಬಿಡ್ತದೆ.
ನೋಡಲ್ಲಿ ಹೊಟ್ಟೆ ಆಡ್ತದೆ ನೋಡಲ್ಲಿ ನೋಡಲ್ಲಿ.
ಒಂದೊಂದು.
ಕರ್ಕೊಂಡು ಹೋದ್ನಲ್ಲ ತಾಳ ಕಟ್ಟದ್ಲೆ ನಾವೇ ಎಲ್ಲಿ ಎಲ್ಲಿ ಬರ್ತಿದೀಯ ಮರೆಯ ನೀನು ಅಂದ್ಮೇಲೆ.
ಹ್ಮ್ ಐನೂರು ಹೋಗೋದೆ.
ಇಲ್ಲ, ಟರ್ನಿಂಗ್ ಅಲ್ಲಿ ಅವ್ರು ಜನಗಳು ಬಂದಿರ್ತಾರೆ, ಹಚ್ತಾರಲ್ಲ.
ಅವ್ರಿಗೆ.
ಹಾ ಹಾ, ಅದು ಅವಾಗಿಂದ ತಕೊಳ್ಳಂತ. ಅವನ್ ಮನ್ಮುರ್ಕ ಅವ್ನ್ ಸಿಗೋದೆ ಹತ್ತು ಗಾಡಿ, ಅವನ್ ಜೀವನ ಮಾಡ್ಬೇಡ ಅವನ. ಆಮೇಲೆ ಹಾ, ಮಾತಾಡು.
ಉಗೇ ಮಾತ್ಮೆ, ಉಗೇ, ಉಗೇ.
ಈಗ ನಾನು ಹೇಳ ಸರಿ.
ಹಾ.